ಹೇಳಿದ್ರೆ ಅಡ್ಜಸ್ಟ್ ಮಾಡಿ ಹೋಗು ಅಂತ ಹೇಳುವ ತಂದೆ ತಾಯಿಗಳು ತುಂಬಾ ಜನರಿದ್ದಾರೆ. ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ, ತುಂಬಾ ಜನರಿದ್ದಾರೆ. ಅಡ್ಜಸ್ಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನಾವು ಹೊರಗಡೆ ಹೋಗ್ತಾ ಇದ್ದೇವೆ. ಇಲ್ಲಿ ವಾಮಂಜೂರು ಮುಟ್ಟುವಾಗ ನೋಡಿ ನನಗೆ ವೀಡಿಯೋಸ್ ಮಾಡುವಂತಾಯಿತು. ನೋಡಿ, ಗುಡ್ಡ ಎಲ್ಲ ಜರ್ದು ನೋಡಿ ಈ ರೀತಿ ಆಗಿದೆ. ಲಾಸ್ಟ್ ಟೈಮು ಕೂಡ ಮಳೆ ಟೈಮಲ್ಲಿ ಈ ರೀತಿ ಆಗಿದೆ. ಈ ಸಲ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ದಿನನಿತ್ಯ ಸಾವಿರಾರು ಗಾಡಿಗಳು ಈ ಒಂದು ರೋಡಲ್ಲಿ ಆಚೆ ಈಚೆ ಓಡಾಡ್ತಾ ಇರ್ತದೆ. ತುಂಬ ಒಂಥರ ಡೇಂಜರ್ ಆಗಿದೆ ಈ ಒಂದು ಸ್ಪಾಟ್ ಇವಾಗ. ನೋಡಲಿಕ್ಕೆ ಒಂಥರ ಭಯಂಕರ ಅಂತ ಹೇಳ್ಬೋದು. ನೋಡಿ, ಮೇಲ್ಗಡೆ ಕೂಡ ತುಂಬ ಮನೆಗಳಿವೆ, ಹಾಗೆ ಕೆಳಗಡೆ ಕೂಡ ತುಂಬ ಮನೆ ಇದೆ. ಹಾಗಾಗಿ ಮಳೆಗಾಲದ ಟೈಮಲ್ಲಿ ತುಂಬ ಒಂಥರ ಹೆದರಿಕೆ ಈ ಒಂದು ಪ್ಲೇಸ್. ಇದು ಬೀಳದ ರೀತಿಯಲ್ಲಿ ಕೆಲವೊಂದೆಲ್ಲ ಮಾಡಿದಾರಂತೆ. ಗೊತ್ತಿಲ್ಲ ಎಷ್ಟು ವರ್ಕ್ ಆಗ್ತದೆ ಇದು ಅಂತ. ಹಾಗೆ ನಾನು ಇವಾಗ ಹೋಗ್ತಾ ಇರೋದು ಕ್ಲಿನಿಕ್ಕಿಗೆ. ಮಂಗಳೂರಲ್ಲಿರುವ ಬನ್ಸ್ ಹಾಸ್ಟೆಲ್ ಬಳಿ ಒಂದು ಕ್ಲಿನಿಕ್ ಇದೆ. ಡಾಕ್ಟರ್ ಹೆಸರು ವಿಜಯ ಗೋಪಾಲ ರೈ ಅಂತ. ನನ್ನ ಯಜಮಾನ್ರೆಲ್ಲ ಏನಾದರೂ ಆದರೆ ಅದೇ ಡಾಕ್ಟ್ರಿಗೆ ಕಾಣಿಸೋದು. ಹಾಗಾಗಿ ನನ್ನನ್ನು ಕೂಡ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗೊಂದು ಫಿಂಗರ್ ಪೇನ್ ಇದೆ ಅಂತ ತುಂಬ ಸಲ ಹೇಳಿದ್ದೇನೆ. ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ಒಂದು ತೋರಿಸಿದರೆ ಒಂದು ಸಮಾಧಾನ, ಟೆಸ್ಟ್ ಮಾಡಿದರೆ ಗೊತ್ತಾಗ್ತದಲ್ಲ ಏನಾದರೂ ಇದ್ದರೆ ಅಂತ ನಾವು ಹೋಗ್ತಾ ಇದ್ದೇವೆ. ಸ್ವಲ್ಪ ಒಂಥರ ಟೆನ್ಷನ್ ಕೂಡ ನನಗೆ. ಈ ಹಾಸ್ಪಿಟಲ್ ಕ್ಲಿನಿಕ್ಕಿಗೆಲ್ಲ ಹೋಗೋದು ಅಂತ ಹೇಳಿದರೆ ತುಂಬ ಒಂಥರ ಭಯ. ಆ ಭಯ ಕಾಣಿಸ್ಬೋದು ನಿಮಗೆ. ಹಾಗೆ ನಾವು ಕ್ಲಿನಿಕ್ಕಿಗೆ ಹೋಗಿ ರಿಟರ್ನ್ ಬರ್ತಾ ಇದ್ದೇವೆ. ಕುಪ್ಪೆಪದವು ಅಂತ ಹೇಳುವ ಸ್ಥಳ ಇಲ್ಲಿ ನಾವು ನಿಲ್ಲಿಸಿದ್ದೇವೆ. ಏನೋ ಬ್ಯಾಕ್ರಿಯಿಂದ ಏನೋ ತೆಗಿಲಿಕ್ಕಿತ್ತು, ಹಾಗಾಗಿ ನಿಲ್ಲಿಸಿದ್ದೇವೆ. ನಾವು ಕುಪ್ಪೆ ಪದವಲ್ಲಿದ್ದೇವೆ, ಕುಪ್ಪೆ ಪದವು.
ಅಮ್ಮ.
ಹಾಗೆ ನೆಕ್ಸ್ಟ್ ಡೇ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಕ್ಲಿನಿಕ್ಕಿಗೆ ಹೋಗಿ ಅದರ ನಂತರ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ ನಾನು. ಹಾಗೆ ಅಲ್ಲಿ ಏನು ಹೇಳಿದ್ರು ಅಂತ ಆಮೇಲೆ ಹೇಳ್ತೇನೆ ನಾನು. ಹಾಗೆ ನಾನು ಸ್ಟೀಮ್ ತೆಗಿತಾ ಇದ್ದೇನೆ. ನನಗೆ ಸ್ವಲ್ಪ ಒಂಥರ ಗಂಟ್ಲು ನೋವು, ತಲೆ ಒಂಥರ ಹಣೆಯಲ್ಲಿ ಕಫ ಇದ್ದ ಥರ ಫೀಲ್ ಆಗೋದು. ಹಾಗಾಗಿ ಸ್ಟೀಮ್ ತೆಗೆದ್ರೆ ಸ್ವಲ್ಪ ರಿಲೀಫ್ ಆಗ್ತದೆ ಅಂತ ನಾನು ಸ್ಟೀಮ್ ತೆಗಿತಾ ಇದ್ದೇನೆ ಬಿಸಿ ನೀರಿದು. ಬೇಕಾ ಸ್ಟೀಮ್ ತೆಗೆಯೋ ಒಂದು ಖುಷಿ ಆಗ್ತದೆ ನನಗೆ. ಕಫ ಕಫ ಇಲ್ಲಿ ಇದ್ದಾಗೆ ಫೀಲ್ ಆಗ್ತಾ ಇತ್ತು. ಮೂಗಿಂದ ನೀರು ಇಳಿಯುವುದಿಲ್ಲ ಹಾಗೆ. ಫುಲ್ ಬೇಗಲ್ಲ ಬೆಚ್ಚ ನೀರು ಮುಟ್ಟೊಡ್ಚಿ. ಸ್ಟೀಮ್ ತೆಗೆಯುವಾಗ ಒಮ್ಮೆ ಖುಷಿ ಆಯಿತು ನನಗೆ. ತಲೆ ಒಂಥರ ರಿಲೀಫ್ ಆಗ್ತದೆ. ಇಲ್ಲಿ ನೋಡಿ, ನಾನು ಸ್ಟೀಮ್ ತೆಗೆದ್ರೆ ಅವಳಿಗೆ ಸಹ ಸ್ಟೀಮ್ ತೆಗಿಬೇಕು. ನನಗೆ ಏನು ಮಾಡಬೇಕು, ನಾನೇನು ಮಾಡ್ತೇನೆ ಅದೆಲ್ಲ ಅವಳಿಗೆ ಮಾಡಬೇಕು. ಏನ್ದಾದ ಒಂದು ಪೂರ ಅಲ್ಲಿಗೆ ಆಯ್ತು.
ನಿನ್ನೆಯ ವ್ಲಾಗ್ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ. ಇದು 3 ದಿವಸದ ವ್ಲಾಗ್ ಒಟ್ಟಿಗೆ ಮಾಡ್ತಾ ಇದ್ದೇನೆ ನಾನು, ಕಟ್ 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 ಮಾಡಿ ಮಾಡ್ತಾ ಇದ್ದೇನೆ. Good morning. Samit ಎದ್ದ, ನಾನೆದ್ದ ಕೂಡಲೇ ಫಸ್ಟ್ ಹೇಳೋದು ಸಮಿತ್. ಚಾ ಇಟ್ಟಿದ್ದೆ. ಇವತ್ತು ನಾನು ಸಿಂಪಲ್ ಆಗಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಿನ್ನೆ ಬ್ರೆಡ್ ತರಲಿಕ್ಕೆ ಹೇಳಿದ್ದು, ಒಂಥರ ಕಫ ನನಗೆ, ತಲೆನೋವು ಸರಿಯಾಯಿತು. ನಿನ್ನೆ ಸ್ಟೀಮ್ ತೆಗೆದ ಕೂಡಲೇ ತಲೆನೋವು ಸರಿಯಾಯಿತು. ಹಾಗೆ ಇವತ್ತು ಬ್ರೆಡ್ ಮತ್ತು ಆಮ್ಲೆಟ್ ಮಾಡ್ತಾ ಇದ್ದೇನೆ, ಬ್ರೆಡ್ ಆಮ್ಲೆಟ್. ಖಾಲಿಗೆ ಬ್ರೆಡ್ ತಿನ್ನಲಿಕ್ಕೆ ನನಗೆ ಇಷ್ಟ ಆಗೋದಿಲ್ಲ, ಹಾಗೆ ಬ್ರೆಡ್ ಆಮ್ಲೆಟ್ ಮಾಡುವಂತ ಇವತ್ತು. ಹಾಗೆ ನಾನು ಬ್ರೆಡ್ ಆಮ್ಲೆಟ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ, ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ. ಹಾಗೆ ಟೊಮೆಟೊ ಕೂಡ, ಹಾಗೆ ಸ್ವಲ್ಪ ನಾನು ಪೆಪ್ಪರ್ ಪೌಡ್ರು, ಅರಿಶಿನ ಪೌಡ್ರು, ಉಪ್ಪು, ಹಾಗೆ 3 ಮೊಟ್ಟೆ ತೆಗೆದಿದ್ದೇನೆ ನಾನು. ಇದನ್ನು ಹಾಕಿ ಮಿಕ್ಸ್ ಮಾಡ್ತೇನೆ ಒಳ್ಳೆ ರೀತಿಯಲ್ಲಿ. ಆಮೇಲೆ ಬ್ರೆಡ್ಡನ್ನು ಇದರಲ್ಲಿ ಒಂದೊಂದೇ ಬ್ರೆಡ್ಡನ್ನು ಡಿಪ್ ಮಾಡಿ ನಾನು ಪ್ಯಾನಲ್ಲಿ ಫ್ರೈ ಮಾಡ್ತೇನೆ. ಒಳ್ಳೆಯದಾಗ್ತದೆ ಅದು. ಮಾತ್ರ ಲೈಟ್ ಫುಡ್ ಇದು, ಹೆವಿಯಾಗಿ ಬೆಳಗಿನ ಫುಡ್ ತಿನ್ನುವವರಿಗೆ ಇದು ಆಗಲಿಕ್ಕಿಲ್ಲ, ಲೈಟ್ ಫುಡ್ ತಿನ್ನುವವರಿಗೆ ಆಗ್ಬೋದು ಇದು. ಮಿಲ್ಕ್ ಬ್ರೆಡ್ ಇದು. ಇದನ್ನು ಈ ರೀತಿ ಡಿಪ್ ಮಾಡಿ, ಓ ಗಾಡ್, ಪಾರಿಂಡತ್ತ ಚಮ್ಮಣ್ಣ ಹಾಕಿದ್ರೆ ತೊಂದರೆ ಇಲ್ಲ. ಈರುಳ್ಳಿ ಎಲ್ಲ ಸ್ವಲ್ಪ ಮೇಲೆ ಮೇಲೆ ಹಾಕುವ, ತುಂಬ ತಿಡಿದು ಬೇಡ, ಬೇಗ ತೆಗೆಯುವ, ಹರಿತದದು. ಈರುಳ್ಳಿ ಮತ್ತು ಮೇಲಿಂದ ಹಾಕಿದ್ರೆ ಆಯಿತು. ನಮ್ಮ ಸಿಂಪಲ್ ಆದ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ, ಬ್ರೆಡ್ ಆಮ್ಲೆಟ್. ಇದು ಹೆವಿಯಾಗಿ ತಿನ್ನುವವರಿಗೆ ಆಗೋದಿಲ್ಲ, ಲೈಟಾಗಿ ತಿನ್ನುವವರಿಗೆ ಇದಾಗ್ಬೋದು. ಮಕ್ಕಳು ಸ್ಕೂಲಿಗೆ ಹೋದ ನಂತರ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮೂಗೆಲ್ಲ ಕೆಂಪು ಕೆಂಪಾಗಿದೆ, ಸ್ವಲ್ಪ ಕೋಲ್ಡ್ ಆಯಿತು ನನಗೆ, ಆವಾಗಲೇ ಗಂಟ್ಲೆಲ್ಲ ನೋವಾಗ್ತಾ ಇತ್ತು. ಹಾಗೆ ಕಣ್ಣು ಮೂಗೆಲ್ಲ ಒಂಥರ ಆಗಿದೆ, ಮೂಗು ಟೊಮೆಟೊದಾಗೆ ಆಗಿದೆ ನಂದು. ಹಾಗೆ ಆಮೇಲೆ ಮೊನ್ನೆ ನಾನು ಹಾಸ್ಪಿಟ್ಲಿಗೆ ಹೋದ ವಿಷಯ, 1 ಮಿನಿಟ್. ಮೊನ್ನೆ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರ್ ಏನು ಹೇಳಿದ್ರು ಅಂತ, ನಾನು ಈ ಕೈಯ ವಿಷಯಕ್ಕೆ ಹೋಗಿದ್ದೆ. ಕೈ ಅಂತ ಹೇಳಿದ್ರೆ ನನಗೆ ಸಹಿಸ್ಲಿಕ್ಕೆ ಆಗುದಿಲ್ಲ, ಇವಾಗ ಇವಾಗ ಜಾಸ್ತಿ ಆಗ್ತಾ ಉಂಟು ಕೈ ನೋವು. ಹಾಗೆ ನಾವು ನಮ್ಮದು ಫ್ಯಾಮಿಲಿ ಡಾಕ್ಟರ್ ಅದು, ಹಾಗಾಗಿ ನಾವು ಕೇಳುವಾಗ ಅವ್ರು ಹೇಳ್ತಾ ಇದ್ರು ಇಂಥ ರೀಸನಿಂದ ಅದು ಆ ರೀತಿ ಆಗ್ತದೆ ಅಂತ. ಆದರೂ ಕೂಡ ನನಗೆ ಅದು ಟೆಸ್ಟ್ ಮಾಡದೆ ಸಮಾಧಾನ ಇಲ್ಲ, ಏನಿದ್ರು ಒಂದು ಟೆಸ್ಟ್ ಮಾಡಿದರೆ ಗೊತ್ತಾಗ್ತದಲ್ವಾ ಅಂತ. ಹಾಗೆ ನಾನು ಕ್ಲಿನಿಕ್ಗೆ ಹೋಗುವಾಗ ಅವ್ರು ನೋಡಿ ಹೇಳಿದ್ರು ಏನು ಪ್ರಾಬ್ಲಮ್ ಇಲ್ಲ, ಅದು ಡೆಲಿವರಿ ಆದ ನಂತರ ಹೆಚ್ಚಿನ ಹೆಂಗಸರಿಗೆ ಬರ್ತದೆ ಅಂತ ಒಂದು ಪ್ರಾಬ್ಲಮ್ ಅಂತ, ಅದರಿಂದ ಏನಾಗುದಿಲ್ಲ ಅಂತ ಕೂಡ ಹೇಳಿದ್ರು. ಮತ್ತೆ ನನ್ನ ಒಂದು ಸಮಾಧಾನಕ್ಕೆ ಬ್ಲಡ್ ಟೆಸ್ಟ್ ಕೂಡ ಮಾಡಿದ್ರು. ಹಾಗೆ ನಾನು ಅದರ ತಲೆಬಿಸಿಯಲ್ಲಿದ್ದೆ, ಬ್ಲಡ್ ಟೆಸ್ಟಲ್ಲಿ ಏನು ಬರ್ತದೆ ಅಂತ. ಹಾಗೆ ರಿಪೋರ್ಟ್ ನೆಕ್ಸ್ಟ್ ಡೇ ಸಿಗುದಲ್ಲ, ಹಾಗಾಗಿ ನಾನು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಹಾಗೆ ಬ್ಲಡ್ ರಿಪೋರ್ಟ್ ನಿನ್ನೆ ಸಂಜೆ ಬಂತು, ನಾರ್ಮಲ್ ಉಂಟು, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಈ ಕೈಗೆ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಏನೂ ಇಲ್ಲ. ಟ್ಯಾಬ್ಲೆಟ್ ತಿನ್ನಬೇಕಾಗ್ತದೆ. ಟ್ಯಾಬ್ಲೆಟ್ ಬರೆದು ಕೊಟ್ಟಿದ್ದಾರೆ ಅವರು. ಆ ಟ್ಯಾಬ್ಲೆಟನ್ನು ಕಂಟಿನ್ಯೂ ಮಾಡಲಿಕ್ಕೆ ಹೇಳಿದ್ದಾರೆ ನನ್ನ ಹತ್ರ. ಆಮೇಲೆ ನನಗೆ ಬೆಳಿಗ್ಗೆ ಎದ್ದೇಳುವಾಗ ಉಂಟಲ್ಲ, ಕಾಲಿನ ಪಾದ ಉಂಟಲ್ಲ, ನೋವಾಗುದು ನನಗೆ ಬೆಳಿಗ್ಗೆ ಎದ್ದ ಕೂಡಲೇ. ಆಮೇಲೆ ಸರಿ ಆಗ್ತದೆ, ಬೆಳಿಗ್ಗೆ ಎದ್ದ ಕೂಡಲೇ ಪಾದ ನೋವು ಸ್ಟಾರ್ಟ್ ಆಗ್ತದೆ. ಹಾಗೆ ಅದು ಕೂಡ ಹೇಳಿದೆ. ಅದಕ್ಕೆ ಅವರು ಹೇಳಿದರು, ಬಿಸಿ ನೀರಿಗೆ ಕಲ್ಲುಪ್ಪು ಉಂಟಲ್ಲ, ಕಲ್ಲುಪ್ಪು ಹಾಕಿ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ, ನೀರಲ್ಲಿ ಕೂತ್ಕೊಳ್ಬೇಕು ಅಂತ, ಕಾಲಿಟ್ಟು, ಎರಡು ಕಾಲಿಟ್ಟು. ಹಾಗೆ ಮೊನ್ನೆ ಹೇಳಿದ ಕೂಡಲೇ ನಾನು ಮಾಡಿದ್ದೇನೆ, ಅದರ ನೆಕ್ಸ್ಟ್ ಡೇ ಕೂಡ ಮಾಡಿದೆ. ಹಾಗೆ ಇವತ್ತು ನನಗೆ ನಿಜ ಹೇಳಬೇಕಾದ್ರೆ ತುಂಬ ಒಂಥರ ರಿಲೀಫ್ ಆಗ್ತಾ ಉಂಟು ಕಾಲು. ಇವತ್ತು ಹೇಳುವಾಗ ನನಗೆ ಕಾಲು ನೋವಿಲ್ಲ ಇದು. ಹಾಗೆ ಇನ್ನು ಕಂಟಿನ್ಯೂ ಆಗಿ ಮಾಡಬೇಕು. ಈ ವ್ಲಾಗ್ ಎಂಡ್ ಮಾಡಿದ ನಂತರ ಪುನಃ ಅದನ್ನು ಮಾಡಬೇಕು ಅಂತ ಇದ್ದೆ ನಾನು. ಇಲ್ಲಿ ಮಳೆ ಜೋರು ಬರುವ ಕಾರಣ ವಾಯ್ಸ್ ಸ್ವಲ್ಪ ಮೆಲ್ಲ ಕೇಳಿಸ್ತಾ ಇರ್ಬೋದು. ನಾನು ನಿನ್ನೆ ಮೊನ್ನೆಯಿಂದ ಒಂದು ನ್ಯೂಸ್ ನೋಡ್ತಾ ಇದ್ದೇನೆ, ಮೊಬೈಲಲ್ಲಿ ಬರ್ತಾ ಉಂಟು. ನೀವು ಕೂಡ ಹೆಚ್ಚಿನವರು ನೋಡಿರ್ಬೋದು. ಪುತ್ತೂರಿನಲ್ಲಿ ಆದ ಘಟನೆ, 21 ವರ್ಷದ ಹುಡುಗ ಹುಡುಗಿಯನ್ನು ಪ್ರೆಗ್ನೆಂಟ್ ಮಾಡಿ ಅವಳಿಗೆ ಇವಾಗ ಡೆಲಿವರಿ ಕೂಡ ಆಯಿತು. ಅಲ್ಲಿವರೆಗೆ ಪಾಪ ಪ್ಯಾರೆಂಟ್ಸ್ನವರಿಗೆ ಕೂಡ ಗೊತ್ತಿಲ್ಲ ಇಂಥ ಒಂದು ವಿಷಯ ಆಗಿದೆ ಅಂತ. ಇಂಥ ಬುದ್ಧಿ ಇವಾಗಿನ ಮಕ್ಕಳಿಗೆ ಯಾಕೆ ಬರ್ತದೆ ಅಂತ ಗೊತ್ತಿಲ್ಲ. ಈ ಥರ ನ್ಯೂಸ್ ತುಂಬ ಕೇಳಿಸ್ತಾ ಉಂಟು. ಹಾಗಾಗಿ ನಾನು ಆ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ, ಕಲಿಯುವ ಟೈಮಲ್ಲಿ ಕಲೀರಿ, ಕಲಿತು ಏನಾದರೂ ಒಂದು ಉದ್ಯೋಗಕ್ಕೆ ಸೇರಿ. ಪ್ರೀತಿ ಮಾಡೋದು ತಪ್ಪಲ್ಲ ಅಲ್ವಾ? ಪ್ರೀತಿ ಮಾಡಿದ್ರೆ ಅದನ್ನು ಮನೆಯವರ ಹತ್ರ ಹೇಳಿ. ಯಾಕೆಂತ ಹೇಳಿದ್ರೆ ಮನೆಯವರು ಅಷ್ಟು ಕಷ್ಟಪಟ್ಟು ಪಾಪ ಮಕ್ಕಳನ್ನು ಸಾಕ್ತಾರಲ್ವಾ? ಏನೋ ಒಂದು ನಮ್ಮ ಮಕ್ಕಳನ್ನು ಏನಾದ್ರೂ ಒಂದು ಮಾಡಬೇಕು ಅಂತ ಆ ಒಂದು ಆಸೆಯಿಂದ ಸಾಕ್ತಾರೆ. ಆದ್ರೆ ಮಕ್ಕಳು ಮಾಡೋದು ನೋಡಿ ಇಂಥ ಕೆಲಸ. ಇದೆಲ್ಲ ಬರುದು ಮೊಬೈಲಿಂದ. ನಾನು ಮೊನ್ನೆ ಒಂದು ವಿಡಿಯೋಸಿಗೆ ನೋಡ್ತಾ ಇರುವಾಗ ಒಂದು ಲೈವ್ ಬಂತು, ಒಂದು ಹೆಂಗಸಿನ ಲೈವ್. ಅದರಲ್ಲಿ ಒಂದು 40-45 ವರ್ಷ ಆಗಿರ್ಬೋದು ಆ ಹೆಂಗಸಿಗೆ. ಆ ಹೆಂಗಸು ಲೈವಲ್ಲಿ ಏನು ಹೇಳ್ತದೆ ಅಂತ ಹೇಳಿದ್ರೆ, ನನ್ನ ಶರೀರದ ಒಂದೊಂದು ಭಾಗ, ನಿಮಗೆ ಯಾವ ಭಾಗ ಇಷ್ಟ ಅದನ್ನು ನಾನು ತೋರಿಸ್ಲಿಕ್ಕೆ ರೆಡಿ ಇದ್ದೇನೆ, ಆದರೆ ನೀವು ಇಷ್ಟೇ ಅಮೌಂಟ್ ನನಗೆ ಸೆಂಡ್ ಮಾಡಬೇಕು ಅಂತ ಆ ರೀತಿ ಹೇಳಿ ಲೈವ್ ಮಾಡೋದು ನೋಡಿ. ಇಂಥದ್ದೆಲ್ಲ ನೋಡುವಾಗ ಸರಿ ಇದ್ದ ಮಕ್ಕಳು ಕೂಡ ಹಾಳಾಗ್ಬೋದು. ಮಕ್ಕಳು ನೋಡುದು ಇಂಥದ್ದಲ್ವ, ಮತ್ತೆ ಹಾಳಾಗದಿರ್ಲಿಕ್ಕೆ ಕೂಡ ಚಾನ್ಸ್ ಇಲ್ಲ. ಮಕ್ಕಳಿಗೆ ಮೊಬೈಲ್ ಕೊಡದಿರ್ಲಿಕ್ಕೂ ಆಗುದಿಲ್ಲ, ಕೊಟ್ಟರೆ ಕೂಡ ಪ್ರಾಬ್ಲಮ್. ಆದರೆ ಕೂಡ ಇಂಥದ್ದೇ ಬರಲಿ ಮೊಬೈಲಲ್ಲಿ, ಆದರೆ ಮಕ್ಕಳೊಂದು ಆಲೋಚನೆ ಮಾಡಬೇಕಾದದ್ದು ತಂದೆ ತಾಯಿಯ ಬಗ್ಗೆ. ತಂದೆ ತಾಯಿ ಕಷ್ಟಪಟ್ಟು ನೋಡ್ತಾರೆ ಅಲ್ವಾ, ಅವರಿಗೆ ಈ ಥರ ಆದರೆ ಕೂಡ ಎಷ್ಟು ಅಸಹ್ಯ ನೋಡಿ. ಇವಾಗ ಅವರು ಪಾಪ ಹೆಣ್ಣಿನ ಕಡೆಯವರು ಮೀಡಿಯಾದಲ್ಲಿ ಬಂದು ಮಾತಾಡುವಾಗೆ ಹಾಗೆ ಆಯಿತು. ಅವರಿಗೆ ಎಷ್ಟು ಒಂಥರ ಮನಸ್ಸಿಗೆ ಬೇಸರ ಆಗ್ಬೋದು ನೋಡಿ. ಅವರಿಗೆ ಮಾತಾಡದೆ ನಿವರ್ತಿಲ್ಲ. ಯಾಕೆಂತ ಹೇಳಿದ್ರೆ ಈ ಹುಡುಗ ಮದುವೆ ಆಗುದಿಲ್ಲ ಅಂತ ಹೇಳ್ತಾ ಇದ್ದಾನೆ, ಇವಾಗ ಅವನಿಗೆ ಚಿಕ್ಕ ಪ್ರಾಯ ಅಂತ. ಪ್ರೆಗ್ನೆಂಟ್ ಮಾಡುವಾಗ ಅವನಿಗೆ ಗೊತ್ತಾಗ್ಲಿಲ್ಲ ನಂದು ಚಿಕ್ಕ ಪ್ರಾಯ ಅಂತ, ಇವಾಗ ಆಗ್ತದೆ ಅವನಿಗೆ ಚಿಕ್ಕ ಪ್ರಾಯ ಅಂತ. ಹಾಗೆ ಹೆಣ್ಣು ಮಕ್ಕಳು ಎಷ್ಟು ಜಾಗ್ರತೆ ಮಾಡ್ತಾರೆ ನೋಡಿ, ಅಷ್ಟು ಒಳ್ಳೇದು. ಯಾಕೆಂತ ಹೇಳಿದ್ರೆ ಈ ರೀತಿ ಆದ ನಂತರ ಮತ್ತೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ನಮ್ಮ ಒಂದು ಜೀವನ ಹೋಯ್ತು ಅಂತ ಹೇಳ್ಬೋದು. ಅದಕ್ಕಿಂತ ತಂದೆ ತಾಯಿಗೆ ಗೊತ್ತಿರ್ತದೆ ನಮ್ಮ ಮಕ್ಕಳಿಗೆ ಏನು ಮಾಡಬೇಕು, ಯಾವ ಟೈಮಲ್ಲಿ ಮದುವೆ ಮಾಡಬೇಕು, ಎಲ್ಲ ತಂದೆ ತಾಯಿಗೆ ಗೊತ್ತಿರ್ತದೆ. ಅವ್ರು ಆ ಟೈಮ್ ಆಗುವಾಗ ಮಾಡ್ತಾರೆ. ಮತ್ತೆ ಪ್ರೀತಿ ಮಾಡೋದು ತಪ್ಪಲ್ಲ.
ಪ್ರೀತಿ ಮಾಡುವ ಟೈಮಲ್ಲಿ ಮಾಡಿ, ಹಾಗೆ ಮದುವೆ ಆಗುವ ಟೈಮಲ್ಲಿ ಆಗಿ, ಈ ಚಿಕ್ಕ ಚಿಕ್ಕ ಪ್ರಾಯದಲ್ಲಿ 18 ವರ್ಷದಲ್ಲಿ, 17 ವರ್ಷದಲ್ಲಿ ಅದೊಂದು ಪ್ರಾಯ ಅಂತ ನನಗೆ ಅನಿಸೋದೇ ಇಲ್ಲ. ಯಾಕೆಂತ ಹೇಳಿದರೆ ನಮಗೆ ಒಂದು ಮೆಚುರಿಟಿ ಬರೋದುಂಟಲ್ಲ, ಒಂದು 23, 24 ಆಗುವಾಗ ಸ್ವಲ್ಪ ಒಂಥರ ಮೆಚುರಿಟಿ ಬರೋದು. ಅಲ್ಲಿವರೆಗೆ ಒಂದು ಮಕ್ಕಳಾಟಿಕೆ, ಅದೆಲ್ಲ ಮಕ್ಕಳಾಟಿಕೆ ಆಗ್ತದೆ. ಲಾಸ್ಟಿಗೆ ಅದು ಏನು ಹೇಳೋದು, ಬಿಡಿಸಲಾರದ ಗಂಟು ಅಂತ ಹೇಳ್ತಾರಲ್ಲ, ಮತ್ತೆ ಅದು ಏನು ಮಾಡಲಿಕ್ಕೆ ಆಗೋದಿಲ್ಲ, ಮತ್ತೆ ಸರಿ ಮಾಡಬೇಕು ಅಂತಿದ್ರೆ ಕೂಡ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆಲೋಚನೆ ಮಾಡಿ. ವಿಡಿಯೋ ಯಾರಾದರೂ ಚಿಕ್ಕ ಮಕ್ಕಳು ನೋಡ್ತಾ ಇದ್ದರೆ ತಂದೆ ತಾಯಿಯ ಬಗ್ಗೆ ಆಲೋಚನೆ ಮಾಡಿ, ಕಲೀರಿ, ಕಲಿತು ಏನಾದರೂ ಒಂದು ಸಾಧನೆ ಮಾಡಿ. ಅನಂತರ ಈ ಥರ ಎಲ್ಲ ಬೇಡದಕ್ಕೆ ಕೈ ಹಾಕಬಾರ್ದು ಅಂತ ಹೇಳ್ತಾ ಇದ್ದೇನೆ ನಾನು. ಇನ್ನೊಂದು ಘಟನೆ ತಮಿಳ್ನಾಡಿನಲ್ಲಿ ಏನೋ ಆಗಿದೆ, ಅದು ಕೂಡ ಹೆಚ್ಚಿನವ್ರು ನೋಡಿರ್ಬೋದು. ಮದುವೆ ಇದು ತಂದೆ ತಾಯಿ ನೋಡಿ ಮದುವೆ ಮಾಡಿ ಕೊಟ್ಟದ್ದು. ತಂದೆ ತಾಯಿ ನೋಡಿ ಅವ್ರಿಗೆ 25 ಕೋಟಿಯನ್ನು ಖರ್ಚು ಮಾಡಿ ಹೆಣ್ಣಿಗೆ ಮದುವೆ ಮಾಡಿ ಕೊಡ್ತಾರೆ. ಆದರೆ ಮದುವೆ ಆದ ಒಂದು 2 ತಿಂಗಳಾಗುವಾಗಲೇ ಈ ಹೆಣ್ಣಿಗೆ ಮನೆಯಲ್ಲಿ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಸಮಸ್ಯೆ ಸ್ಟಾರ್ಟ್ ಆಗಿ ಸಮಸ್ಯೆಯನ್ನು ಅವಳು ಪ್ಯಾರೆಂಟ್ಸ್ನ ಹತ್ರ ಹೇಳಿದ್ಲು ಅಂತ ವಿಡಿಯೋ ರೆಕಾರ್ಡ್, ಒಂದು ವಾಯ್ಸ್ ರೆಕಾರ್ಡ್ ಉಂಟು ಅವಳದು. ಸಮಸ್ಯೆ ಅವಳು ಹೇಳುವಾಗ ಮನೆಯವರು ಏನು ಹೇಳಿದ್ರು ಅಂತ ಹೇಳಿದರೆ, ಏನಾಗುದಿಲ್ಲ, ಅಡ್ಜಸ್ಟ್ ಮಾಡಿ ಹೋಗು ಅಂತ. ಈ ತಂದೆ ತಾಯಿಗಳಿಗೆ ಕೂಡ ಒಂದು ಪ್ರಾಬ್ಲಮ್ ಇದೆ. ಗಂಡನ ಮನೆಯಲ್ಲಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಏನು ಮಗಳು ಹೇಳಿದರೆ ಅಡ್ಜಸ್ಟ್ ಮಾಡಿ ಹೋಗು ಅಂತ ಹೇಳುವ ತಂದೆ ತಾಯಿಗಳು ತುಂಬ ಜನರಿದ್ದಾರೆ. ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ತುಂಬ ಜನರಿದ್ದಾರೆ ಅಡ್ಜಸ್ಟ್ ಮಾಡಿ ಹೋಗು ಅಂತ. ಆ ಅಡ್ಜಸ್ಟ್ ಮಾಡಿ ಹೋಗು ಅಂತ ಹೇಳುವ ತಂದೆ ತಾಯಿಗಳಿಗೆ ಹೇಳ್ತಾ ಇದ್ದೇನೆ, ಒಂದು ಮಿನಿಟು ನೀವು ಆಲೋಚನೆ ಮಾಡಿ ನಿಮ್ಮ ಮಗಳ ಬಗ್ಗೆ. ಯಾಕೆಂತ ಹೇಳಿದರೆ ನೀವು ಹೆತ್ತು ಹೊತ್ತು ಸಾಕಿದ್ದು ಮಕ್ಕಳನ್ನಲ್ವಾ, ಅವಳಿಗೇನಾದರೂ ಸಮಸ್ಯೆ ಅಂತ ಅವಳು ನಿಮ್ಮ ಹತ್ರ ಹೇಳದೆ ಮತ್ತೆ ಬೇರೆ ಯಾರ ಹತ್ರ ಹೇಳುದಲ್ವಾ? ತಂದೆ ತಾಯಿ ಹತ್ರ ಹೇಳಬೇಕು ಸಮಸ್ಯೆ ಆಗುವಾಗ. ಅವಾಗ ಸಮಸ್ಯೆ ಏನು ಅಂತ ನಾವು ವಿಚಾರಿಸಬೇಕು. ನೀನು ಸರಿ ಮಾಡು ಅಂತ ಹೇಳೋ ಬದಲು ಸಮಸ್ಯೆ ಏನು ಅಂತ ಒಂದು ಮನೆಯವರಿಗೆ ಫೋನ್ ಮಾಡಿ, ಅಲ್ಲದಿದ್ರೆ ಹುಡುಗನಿಗೆ ಫೋನ್ ಮಾಡಿ ವಿಚಾರಿಸೋದು, ಆಮೇಲೆ ನೋಡುದಲ್ವಾ. ಇಲ್ಲದಿದ್ರೆ ಈ ಹುಡುಗಿಗೆ ಪಾಪ ಈ ಸ್ಥಿತಿ ಬರ್ಲಿಕ್ಕಿಲ್ಲ ಆಯಿತು, ಅವಳು ಮತ್ತೆ ಯಾರಿಗೆ ಕೂಡ ಕಷ್ಟ ಆಗೋದು ಬೇಡ ಅಂತ ಸೂಸೈಡ್ ಮಾಡ್ತಾಳೆ, ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ತಾಳೆ. ಲಾಸ್ಟಿಗೆ ಒಂದು ವಾಯ್ಸ್ ಓವರ್ ಕೂಡ ಅಪ್ಪನಿಗೆ ಕಳಿಸ್ತಾಳೆ, ನನ್ನಿಂದ ಯಾರಿಗೆ ಕೂಡ ತೊಂದರೆ ಆಗೋದು ಬೇಡ ಅಂತ, ನಾನು ಸಾಯ್ತಾ ಇದ್ದೇನೆ ಅಂತ. ಹಾಗೆ ಸಾಯುವ ಹೆಣ್ಣಿಗೆ ಕೂಡ, ಏನು ಸಾಯುವ ಮನಸ್ಥಿತಿ ಇರುವವರಿಗೆ ಕೂಡ ಹೇಳ್ತೇನೆ ನಾನು. ಇವಾಗ ಗಂಡನ ಮನೆಯಲ್ಲಿ ಕಷ್ಟ ಆಯಿತು, ಗಂಡನಿಂದ ಕಷ್ಟ ಆಯಿತು ಅಂತ ಹೇಳಿದ ಕೂಡಲೇ ಸಾಯುವುದಲ್ಲ. ಸತ್ರೆ ಯಾರಿಗೆ ಲಾಸ್? ನಮಗೆ ಲಾಸ್ ಅಲ್ವಾ? ಅದಕ್ಕಿಂತ ಅವರಿಗೆ ಎಷ್ಟು ನಮ್ಮಿಂದ ಶಿಕ್ಷೆ ಕೊಡ್ಲಿಕ್ಕೆ ಆಗ್ತದೆ ನೋಡಿ, ಅಷ್ಟು ಶಿಕ್ಷೆ ಕೊಡಬೇಕು. ಇವಾಗ ಕಾನೂನೆಲ್ಲ ಉಂಟು, ಎಲ್ಲದಕ್ಕೆ ಕೂಡ ಕಾನೂನುಂಟು. ಹಾಗಾಗಿ ಆ ರೀತಿ ಹೆದರುವ ಅಗತ್ಯವೇ ಇಲ್ಲ. ಯಾಕೆಂತ ಹೇಳಿದ್ರೆ ಸೀದಾ ಹೋಗಿ ಸ್ಟೇಷನಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟರಾಯ್ತು, ಈ ರೀತಿ ಆಗಿದೆ ಅಂತ. ಬಾಕಿದ್ದದ್ದು ಅವ್ರು ನೋಡ್ತಾರೆ, ಮತ್ತೆ ಆಮೇಲೆ ಇದು ಆಮೇಲೆ ಅಲ್ವಾ.
ಹಾಗಾಗಿ ಹುಡುಗಿ ಮಾಡಿದ್ದು ಕೂಡ ತಪ್ಪು, ಹುಡುಗಿಯ ಮನೆಯವರು ವಿಚಾರಿಸೋದು ಕೂಡ ತಪ್ಪು, ಎರಡೂ ಕೂಡ ತಪ್ಪೇಯ. ಹಾಗಾಗಿ ಇಂಥ ಘಟನೆಗಳೆಲ್ಲ ನ್ಯೂಸಲ್ಲಿ ಕೇಳಿ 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 ಏನೋ ಒಂಥರ ಇವಾಗ ಕೂಡ ಹೇಗಿದ್ದೀರಂತ ಆಗ್ತದೆ. ಅವಳಿಗೆ ಅಷ್ಟು ನೋಡಿ ಅಮೌಂಟ್ ಕೊಟ್ಟು ಕೂಡ 25 ಕೋಟಿ ಖರ್ಚು ಮಾಡಿ ಅವನಿಗೆ ಹುಡುಗನಿಗೆ ಬೇಕಾದೆಲ್ಲ ಕೊಟ್ಟು ಕೂಡ ಮತ್ತೆ ಕೂಡ ನೀನು ಅಮೌಂಟ್ ಬೇಕು ಅಂತ ಕೇಳ್ತಾರಲ್ವಾ, ಇಂಥವರಿಗೆಲ್ಲ ಏನು ಮಾಡಬೇಕು ನೋಡಿ. ಅಂತ ಅಷ್ಟೇ ಅಮೌಂಟ್ ಖರ್ಚು ಮಾಡುವಾಗ ಕೂಡ ತಂದೆ ತಾಯಿ ಆಲೋಚನೆ ಮಾಡಬೇಕಿತ್ತು, ಇವರು ಹಣದ ಆಸೆಯಿಂದ ನನ್ನ ಮಗಳನ್ನು ಮದುವೆ ಆಗ್ತಾ ಇದ್ದಾರೆ ಅಂತ, ಹೆಣ್ಣಿನ ಆಸೆಯಿಂದ ಅಲ್ಲ ಹಣದ ಆಸೆಯಿಂದ ಅಂತ ಅವರು ಕೂಡ ಆಲೋಚನೆ ಮಾಡಲಿಲ್ಲ. ಆದ ಕಾರಣ ಇಂಥ ಒಂದು ಪರಿಸ್ಥಿತಿ ಬಂತು ನೋಡಿ. ಕೆಲವೊಂದು ತಂದೆ ತಾಯಿಗಳ ಮೆಂಟಾಲಿಟಿ ಹೇಗಿರ್ತದೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳಿರುವಾಗ ಅವರಿಗೆ ಒಂಥರ ಹೊರೆ ಇದ್ದ ಹಾಗೆ, ಒಮ್ಮೆ ಮದುವೆ ಮಾಡಿಸಿ ಕೊಟ್ಟರೆ ನಮ್ಮ ಒಂದು ಕರ್ತವ್ಯ ಮುಗೀತಲ್ಲ ಅಂತ ಅಂದುಕೊಳ್ಳುವ ತಂದೆ ತಾಯಿಗಳೇ ಹೆಚ್ಚಿರೋದು. ಹೆಚ್ಚಲ್ಲ, ಒಂದು 50% ಜನರು ಹಾಗಿರ್ತಾರೆ, 50% ಜನರು ಇವಾಗ ಇವಾಗ ಆಲೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಈ ಥರ ಎಲ್ಲ ಘಟನೆ ಆಗ್ತದೆ ಅಂತ ಅಂದ್ಕೊಂಡು. ಕೆಲವು ಫ್ಯಾಮಿಲಿಯಲ್ಲಿ ಹೇಗೆ ಅಂತ ಹೇಳಿದ್ರೆ, ಹುಡುಗನ ಮನೆ ನೋಡ್ಲಿಕ್ಕೆ ಹೋಗ್ತಾರೆ. ಹುಡುಗನ ಮನೆ ದೊಡ್ಡದಿದ್ರೆ ಆ ದೊಡ್ಡ ಮನೆ ಉಂಟು ಅಂತ, ತೋಟ ಇದ್ರೆ ಬೇಕಾದಷ್ಟು ತೋಟ ಇದೆ, ನನ್ನ ಮಗಳಿಗೆ ಏನು ಕೊರತೆ ಇರ್ಲಿಕ್ಕಿಲ್ಲ ಅಂತ ಪಾಪ ಅವರು ಇದ್ದದೆಲ್ಲ ಸಾಲ ಮೂಲ ಮಾಡಿ ಮದುವೆ ಮಾಡಿ ಕೊಡ್ತಾರೆ. ಲಾಸ್ಟಿಗೆ ಅದು ಹಣೆ ಬರ ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ, ಮಗಳು ಅಲ್ಲಿ ಒಂದು 2-3 ತಿಂಗಳು ಕಳೆಯುವಾಗ ಅಲ್ಲಿ ಹಣೆ ಬರ ಗೊತ್ತಾಗ್ತದೆ, ತೋಟ ಯಾರದು, ಅಲ್ಲದಿದ್ರೆ ಆಸ್ತಿ ಯಾರದು ಅಂತ ಎಲ್ಲ ಗೊತ್ತಾಗೋದು ಆಮೇಲೆ ಗೊತ್ತಾಗೋದು, ಅಲ್ಲಿವರೆಗೆ ಏನು ಕೂಡ ಗೊತ್ತಾಗೋದಿಲ್ಲ. ಹಾಗೆ ಅದಕ್ಕಿಂತ ಮದುವೆ ಮಾಡುವಾಗ ಸಾವಿರ ಸಲ ಆಲೋಚನೆ ಮಾಡಿ. ಯಾಕೆಂತ ಹೇಳಿದರೆ ಇವಾಗ ನನಗೆ ಕೂಡ 2 ಮಕ್ಕಳಿದ್ದಾರೆ. ಎಷ್ಟು ಕಷ್ಟ ಆಗ್ತದೆ ಅಂತ ಹೇಳಿದರೆ, ಒಂದು ಎಜುಕೇಷನ್ಗೆ ಸಮೇತ ಕೂಡ ಒಂದು ಫೀಸ್ ಕಟ್ಟುವಾಗ ಕೂಡ ಕಷ್ಟ ಆಗ್ತದೆ. ಆದರೂ ಕೂಡ ನಾವು ಕಷ್ಟ ಆದರೂ ಕೂಡ ತೊಂದರೆ ಇಲ್ಲ, ಮಕ್ಕಳು ಏನಾದರೂ ಒಂದು ಮಾಡಲಿ ಅಂತ ನಾವು ಕಷ್ಟಪಟ್ಟು ಕಲಿಸ್ತೇವೆ ಅಲ್ವಾ. ಮಕ್ಕಳಾಗುವಾಗ ಮಾತ್ರ ಗೊತ್ತಾಗೋದು ಆ ಮಕ್ಕಳನ್ನು ಸಾಕ್ಲಿಕ್ಕೆ ಎಷ್ಟು ಕಷ್ಟ ಉಂಟು ಅಂತ. ಒಂದೊಂದು ಕ್ಲಾಸಿಗೆ ಹೋಗುವಾಗ ನಮಗೆ ಕೂಡ ಕಷ್ಟ ಆಗ್ತದೆ, ಒಂದೊಂದು ಫೀಸ್ ಅದು ಇದು ಕಟ್ಟುವಾಗ ಎಲ್ಲ ಆಗಬೇಕಲ್ವ. ಹಾಗೆ ನಾವು ಅಷ್ಟು ಕಷ್ಟಪಟ್ಟು ಸಾಕ್ತೇವಲ್ಲ, ಎಲ್ಲ ಪೇರೆಂಟ್ಸ್ ಹಾಗೆ ಮಕ್ಕಳನ್ನು ಕಷ್ಟಪಟ್ಟು ಸಾಕ್ತಾರೆ. ಹಾಗೆ ಬೆಳೆದು ದೊಡ್ಡದಾಗುವಾಗ ಇಂಥ ಪರಿಸ್ಥಿತಿ ಒಂದು ಸಾಯೋದು, ಅಲ್ಲದಿದ್ದರೆ ಈ ರೀತಿ ಯಾರಿಗೆ ಕೂಡ ಗೊತ್ತಿಲ್ಲದೆ ಪ್ರೆಗ್ನೆಂಟ್ ಆಗೋದು, ಎಷ್ಟು ಕಷ್ಟ ನೋಡಿ ಪೇರೆಂಟ್ಸ್ನವರಿಗೆ. ಆಲೋಚನೆ ಮಾಡಿ, ಮಕ್ಕಳು ಕೂಡ ಆಲೋಚನೆ ಮಾಡಬೇಕು, ಮಕ್ಕಳನ್ನು ಮದುವೆ ಮಾಡಿಕೊಡುವ ಪೇರೆಂಟ್ಸ್ನವರು ಕೂಡ ಆಲೋಚನೆ ಮಾಡಿ ಮಕ್ಕಳ ಬಗ್ಗೆ. ನಿಮ್ಮ ಮಕ್ಕಳು ಕಷ್ಟಪಡದಾಗೆ ನೀವು ನೋಡಬೇಕು. ಹಾಗಾಗಿ ಇಷ್ಟು ಹೇಳಿ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. Thank you.